Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಪಕ್ಕದಲ್ಲಿ ಕಾಣೋ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಟಚ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾನ್ ಡಣ್ಣ ಡಣ್ಣ ಬೆಲ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಇವತ್ತು ಸಿಂಪಲ್ಲಾಗಿ ಮತ್ತು ನಿಮ್ಗೆ ಈಸಿಯಾಗಿ ಅರ್ಥ ಆಗೋ ಥರ ಪ್ರಿನ್ಸ್ ಕಟ್ ಬ್ಲೌಸು. ನಾನು ಇಷ್ಟು ವಿಡಿಯೋದಲ್ಲಿ ನಿಮಗೆ ಫೋರ್ ಡಾಟ್ ಬ್ಲೌಸು ಮತ್ತು ಸ್ಲೀವ್ ಹಾರ್ಮೋಲ್ ರೌಂಡಿಂಗ್ ಎಷ್ಟು ತಗೋಬೇಕಂತ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಸೇಮ್ ಪ್ರೊಸೀಜರ್ ಇರುತ್ತೆ, ಏನೂ ಚೇಂಜ್ ಇರಲ್ಲ. ಬಟ್ ಏನಂದರೆ ನಾವು ತಗೊಂಡ ಲೆಂತ್, ನಾವು ಫಸ್ಟು ನಾವು ಫೋರ್ ಡಾಟ್ ಬ್ಲೌಸಲ್ಲಿ ಬ್ಲೌಸ್ ಉದ್ದ ತಗೋತಾ ಇದ್ವಿ, ಮತ್ತು ಇದು ಬಸ್ ಪಾಯಿಂಟ್ ಹತ್ರ ನಾವು ತಗೊಂಡು ನಾವು ಮಾರ್ಕ್ ಮಾಡಿ ನಾವು ಕಟ್ ಮಾಡ್ತಾಯಿದ್ವಿ. ಸೊ ಇದರಲ್ಲಿ ಕ್ರಾಸ್ ಪಟ್ಟಿ ಅವಶ್ಯಕತೆ ಇರಲ್ಲ, ಅಂದರೆ ಬೇಕಾದರೆ ಹಾಕ್ಕೋಬೋದು, ನಮಗೆ ಕಂಫರ್ಟಾಗಿ ಬೇಕಂದರೆ ನಾವು ಪಟ್ಟಿ ಹಾಕೋಬೋದು, ಇಲ್ಲಾಂದರೆ ಹಾಗೆ ಹೊಲ್ಕೋಬೋದು. ಮತ್ತು ಬ್ಲೌಸ್ ಉದ್ದ ಮುಂದಗಡೆ ಬ್ಲೌಸ್ ಉದ್ದ ಹಿಂದಗಡೆ ಬ್ಲೌಸ್ ಉದ್ದ ಎರಡೂ ನಮಗೆ ಸೇಮ್ ಇರುತ್ತೆ ಫ್ರೆಂಡ್ಸ್ ಪ್ರಿನ್ಸ್ ಕಟ್ಟಲ್ಲಿ. ಈಗ ನಾವು first front part back part ಹದಿನಾರು ತಗೊಂಡ್ರೆ ಫ್ರಂಟ್ ಸೈಜು ಕೂಡ ನಮಗೆ ಹದಿನಾರೇ ಬರುತ್ತೆ. ಸೊ ಅದು ಎರಡೇ ನಮಗೆ ಡಿಫ್ರೆನ್ಸ್ ಬರೋದು ಪ್ರಿನ್ಸ್ ಕಟ್ಟಲ್ಲಿ. ಸೊ ಇವತ್ತು ನಾವು ಸ್ಲೀವ್ಸ್ ಫಸ್ಟ್ ನಾವು ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ರೆಡಿ ಬಂದಿಲ್ಲಿ ಹತ್ತು ಇಂಚು ಹತ್ತು ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೊಂಡು ಫಸ್ಟ್ ನಾನು ಪೇಪರಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಇಲ್ಲಿಂದ ಮೂರು ಇಂಚಿಗೆ ಡೌನಿಂಗ್ ಪಾಯಿಂಟ್, ರೆಡಿ ಕೈ ತೊಳಿನಾಗಲ ಆರೂವರೆ, ಹಾರ್ಮೋಲ್ ರೌಂಡಿಂಗ್ ಇಲ್ಲಿ ಎಂಟೂವರೆ. ನೋಡಿ, ಇಷ್ಟಕ್ಕೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಈಗ ಇಲ್ಲಿ ಏನು ರೆಡಿಗೆ ನಾವು ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ ಅದನ್ನು ಇಲ್ಲಿ ನೀವು ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ಇಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ, ಜಾಸ್ತಿ ಬಿಟ್ಟರೆ ಇಲ್ಲಿ ಮುದ್ದೆ ಮುದ್ದೆ ಆಗುತ್ತೆ ಫ್ರೆಂಡ್ಸ್ ನಮ್ಮ ಬ್ಲೌಸ್ ಹಾಕ್ಕೊಂಡಾಗ, ಅದಕ್ಕೋಸ್ಕರ ಜಾಸ್ತಿ ಏನು ಬಿಡೋದೇನು ಬೇಕಾಗಿಲ್ಲ. ಸೊ ನೋಡಿ, ಈಗ ಇಷ್ಟಾದಮೇಲೆ ನಾವು ಶೇಪ್ ತೆಗೋಣ. ಇದು ಎಕ್ಸ್ಟ್ರಾ ಏನಿಲ್ಲಿದೆಯೋ ನೋಡಿ ಈ ರೀತಿಯಾಗಿ ಬರೀ ನಮ್ಗೆ ಇಷ್ಟಾಗೆ ಬರಬೇಕು. ಇದೇ ನಾವಿಲ್ಲಿ ಒಂದೂವರೆ ಇಂಚಿಗೆ ನಾವು ಯಾವ ಮಾರ್ಕನ್ನು ನಾವು ಮಾಡೋಕ್ಕೋಗ್ಬಾರ್ದು. ನೋಡಿ, ಇದು ಒಂದಾಯಿತು, ಇದು ಎರಡನೇ ಪಾಯಿಂಟು. ಇಲ್ಲಿಂದ ಇಲ್ಲಿ ಅರ್ಧ ಇಂಚಿಗೆ ನೋಡಿ ಈ ರೀತಿ ಇಷ್ಟಕ್ಕೆ ನಮಗೆ ಅದು ರೌಂಡಾಗಿ ಬರಬೇಕು. ಈ ರೀತಿ ನಾವು ಫ್ರೀ ಹ್ಯಾಂಡ್ ಶೇಪಲ್ಲಿ ನಾವು ಮಾರ್ಕಿಂಗ್ ಮಾಡೋದನ್ನು ನಾವು ಕಲ್ತ್ಕೋಬೇಕು. ಎಲ್ಲದಕ್ಕೂ ನಾವು ಟೇಪ್ ಇಟ್ಕೊಂಡು ನಾವು ಕಲಿತೀವಿ ಅಂದರೆ ಅದು ನಮಗೆ ಒಬ್ಬೊಬ್ರಿಗೂ ಒಂದು ಒಬ್ಬೊಬ್ರಿಗೆ ಕನ್ಫ್ಯೂಸ್ ಆಗುತ್ತೆ. ಒಬ್ಬೊಬ್ರಿಗೆ ಅದು ಈಸಿ, ಒಬ್ಬೊಬ್ರಿಗೆ ಇದು ಫ್ರೀ ಹ್ಯಾಂಡ್ ಶೇಪಲ್ಲಿ ಕಲಿಯೋದು ತುಂಬಾ ಈಸಿ. ಸೊ ನನಗೆ ಇದೇ ಈಸಿ ಫ್ರೆಂಡ್ಸ್. ನನಗೆ ನೋಡಿ, ಇದು ಎಕ್ಸ್ಟ್ರಾ ನಾವು ಕಟ್ ಮಾಡ್ಕೊಂಬಿಡೋಣ. ನಾವು ಒಂದು ಸತಿ ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಅಳತೆನ ನಾವು ಬಾಹೆಟ್ಟಾಗಿರುತ್ತೆ ಫ್ರೆಂಡ್ಸ್. ಯಾವುದು ನಾವು ಟೇಪು ಇಟ್ಕೊಳೋದು ಬೇಕಾಗಿಲ್ಲ, ನಾವು ರೆಡಿ ಬ್ಲೌಸ್ ಕೂಡ ಇಟ್ಕೊಳೋದು ಬೇಕಾಗಿಲ್ಲ. ಆ ರೀತಿ ನಾವು ನಮಗೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ನಾವು ಬಟ್ ಏನಂದರೆ ನಾವು ಕ್ಲೀನಾಗಿ ಅರ್ಥ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೋಬೇಕು. ಯಾರದೇ ವಿಡಿಯೋ ಆಗಿರಲಿ ನೀವು ಕ್ಲೀನಾಗಿ ನಮ್ಗೆ ಇಷ್ಟ ಆಯಿತಾ ಕ್ಲೀನಾಗಿ ಅರ್ಥ ಮಾಡಿಕೊಂಡು ನಾವು ಕಲ್ತ್ಕೊಂಡ್ಬಿಟ್ರೆ ನಮ್ಗೆ ಅದೇ ತುಂಬಾ ಈಸಿಯಾಗೋಗುತ್ತೆ. ಅಂಥ ಕಷ್ಟದ ಕೆಲಸ ಏನಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನೀವು ಕಲ್ತ್ಕೊಬೋದು. ನೋಡಿ, ಇದು ಸ್ಲೀವ್ದಾಗಿದೆ. ಈಗ ನಿಮಗೆ ಸ್ಲೀವ್ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ, ವಿಡಿಯೋ ತುಂಬಾ ಹಾಕಿದ್ದೀನಿ, ಆರಾಮಾಗಿ ನೀವು ನೋಡಿ ಕಲ್ತ್ಕೊಬೋದು. ಇಷ್ಟೇ ಫ್ರೆಂಡ್ಸ್. ಫಸ್ಟು ನಾವು ಲೆಂತ್ ತಗೋಬೇಕು, ತೋಳಿನ ಉದ್ದ ತಗೋಬೇಕು. ಅದು ನಿಮಗೆ ಎಷ್ಟರ ಮೇಲೆ ಅಂದರೆ ಕೈ ತೋಳು ನೀವು ಎಷ್ಟು ಉದ್ದ ಇಟ್ಕೋತೀರೋ ಅದ್ರ ಮೇಲೆ ನಿಮಗೆ ಡೌನಿಂಗ್ ಪಾಯಿಂಟ್ ಅನ್ನೋದು ಗೊತ್ತಾಗುತ್ತೆ. ಡೌನಿಂಗ್ ಪಾಯಿಂಟು ನಾನಿಲ್ಲಿ ಹತ್ತು ಇಂಚಿಗೆ ಮೂರು ಇಂಚು ಡೌನಿಂಗ್ ಪಾಯಿಂಟ್ ಇಟ್ಟಿದ್ದೀನಿ. ಸಣ್ಣಗಿರೋದಂದರೆ ಎರಡೂವರೆ ಬರುತ್ತೆ ಅಷ್ಟೇ. ಡೌನಿಂಗ್ ಪಾಯಿಂಟ್ ಇಟ್ಟು ತೋಳಿನ ಆಗಲಾಗೆ ರೆಡಿ ಮಾರ್ಕ್ ಹಾಕಿ ಹಾರ್ಮೋಲ್ ರೌಂಡಿಂಗ್ ಒಂದು ಮಾರ್ಕ್ ಹಾಕಿದ್ರೆ ನಾವು ಅಷ್ಟರಲ್ಲಿ ನಾವು ಶೇಪ್ ತೆಗೆದ್ರೆ ಕೈ ತೋಳು ಶೇಪ್ ಅನ್ನೋದು ಈಸಿಯಾಗಿ ಬರುತ್ತೆ. ಓಕೆನಾ? ಅದನ್ನು ಆ ರೀತಿ ನೀವು ಸೈಡಲ್ಲಿ ಇಟ್ಕೊಬಿಡಿ.
ಮಮ್ಮಿ, ನಿಂದು ಇಯರ್ಫೋನ್ಸ್ ಇಯರ್ಫೋನ್ಸ್ ಇತ್ತಲ್ಲ, ಎಲ್ಲಿ?
ನೋಡಿ, ಈಗ ಪ್ರಿನ್ಸ್ ಕಟ್ಗೆ ಈ ರೀತಿ ಒಂದು ಫುಲ್ ಪೇಪರ್ ತಗೊಳ್ಳಿ. ನೋಡಿ, ಈ ರೀತಿ ಒಂದು ಪೇಪರ್ ತಗೊಳ್ಳಿ. ಪ್ರಿನ್ಸ್ ಕಟ್ನ ಎರಡು ರೀತಿ ಕಟ್ ಮಾಡ್ಬೋದು. ನಾನು ಫಸ್ಟು ನಿಮಗೆ ತೋರಿಸ್ಕೊಟ್ಟಾಗೆ ಈ ರೀತಿ ಫೋಲ್ಡ್ ಮಾಡಿ ಈ ರೀತಿನೂ ಕಟ್ ಮಾಡ್ಬೋದು, ಈ ರೀತಿನೂ ಕಟ್ ಮಾಡ್ಬೋದು. ಇದು ಪೇಪರ್ ನಿಮಗೆ ಕರೆಕ್ಟಾಗಿ ಕ್ಲಿಯರಾಗಿ ಹೇಳ್ಕೊಡ್ಬೇಕಂತ ನಾನು ನಿಮಗೆ ಪೇಪರ್ ಒಂದೇ ಪೇಪರಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೇನೆ. ನೋಡಿ, ಇಷ್ಟುದ್ದ ಪೇಪರಲ್ಲಿ ನೀವು ಬ್ಲೌಸ್ನದ್ದ ರೆಡಿ ಬಂದು ಹದಿನಾಲ್ಕು, ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಸಾಕು ಫ್ರೆಂಡ್ಸ್. ಒಂದು ಇಂಚ್ ಏನಕ್ಕಂದರೆ ನೋಡಿ, ನಾವಿಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡ್ತೀವಿ. ಮತ್ತು ನಮಗೆ ಇಷ್ಟು ಕ್ರಾಸ್ ಪಟ್ಟಿ ಎಲ್ಲ ಏನಿದ್ರಲ್ಲಿ ಬರಲ್ಲ, ಹೇಳಿಲ್ವಾ? ನಿಮಗೆ ಕಂಫರ್ಟ್ ಅನಿಸಿದ್ರೆ ನೀವು ಕ್ರಾಸ್ ಪಟ್ಟಿ ನೀವು ಅಟ್ಯಾಚ್ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಮಾಡ್ಕೋಬೇಕಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಮತ್ತು ಇದು ನಾವು ಪಟ್ಟಿ ಹೊಲಿಯುವಾಗ ನಮಗಿಲ್ಲಿ ಒಂದು ಇಂಚ್ ಅರ್ಧ ಇಂಚ್ ಬೇಕಾಗುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ನಾನಿಲ್ಲಿ ಹದಿನೈದು ಇಂಚಿಗೆ ರೆಡಿ ಬಂದು ಹದಿನೈದು ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಹಾಕೋತೀನಿ. ಕಾಣ್ತಾಯಿದೆಯಾ ಫ್ರೆಂಡ್ಸ್ ಇಲ್ಲಿ ನೋಡಿ, ಹದಿನೈದು ಇಂಚ್ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇದನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಹದಿನೈದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದು ಹಿಂಭಾಗದ ಭಾಗ, ಬ್ಯಾಕ್ ಸೈಡ್ದು. ಬ್ಯಾಕ್ ಸೈಡ್ಗೆ ನಮಗೆ ಡೀಪ್ ಶೋಲ್ಡರ್ದು ಎರಡೂವರೆ, ನೆಕ್ ಬಿಟ್ಟು ಶೋಲ್ಡರು ಮೂರುವರೆ. ನೀವು ಮೂರನ್ನು ಇಟ್ಕೋಬೋದು, ಅದು ನಿಮ್ಮ ನಿಮ್ಮ ಅಳತೆ ಮೇಲೆ ನಿಮ್ಮ ಚಾಯ್ಸ್ ಫ್ರೆಂಡ್ಸ್. ಇಲ್ಲಿ ಡೀಪ್ ಬಂದು ನಾನಿಲ್ಲಿ ಹತ್ತು ಇಂಚ್ ಇಡ್ತೀನಿ. ಡೀಪು ಡೀಪ್ ಹತ್ತು ಇಂಚ್ ಇಟ್ಟಾದಮೇಲೆ ಇದು ನೋಡಿ ಶೋಲ್ಡರ್ದಿಲ್ಲಿ ನಾನು ಇದು ಬ್ಲೂ ಇದು ಬ್ಲೂ ಕಾಣೋದಿಲ್ಲ ಇಲ್ಲಿ ನೋಡಿ. ಶೋಲ್ಡರ್ದು ಆರೂವರೆ ನಾನಿಲ್ಲಿ ಶೋಲ್ಡರ್ ಹಾರ್ಮೋನ್ ರೌಂಡಿಂಗು ಆರೂವರೆ ತಗೋತೀನಿ. ಈಗ ಇದನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ. ಇದು ಡೀಪ್ದು ಕೂಡ ನೀವಿಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಒಂದೂವರೆ ಇಂಚಿಗೆ ಬ್ಯಾಕ್ ಸೈಡ್ ಹಾರ್ಮೋಲ್ ರೌಂಡಿಂಗು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೀವಿಲ್ಲಿ ರೌಂಡ್ ಶೇಪ್ನ ತಗೊಳ್ಳಿ. ಇದು ರೆಡಿ ಬಂದು ನಮಗೆ ಒಂಬತ್ತುವರೆಗೆ ಇದಿರಬೇಕು. ನಮ್ಗೆ ಒಂಬತ್ತುವರೆಗೆ ನಮಗೆ ಇಲ್ಲಿ ಜಾಯಿಂಟ್ ಆಗಬೇಕು. ಇದು ಯಾವ್ದು ಒಂಬತ್ತುವರೆ ಅಂದರೆ ನಮ್ಮದು ಚೆಸ್ಟ್ ಮೆಜರ್ಮೆಂಟು. ಇಲ್ಲಿ ಒಂದೂವರೆ ಇಂಚಿಗೆ ಎಕ್ಸ್ಟ್ರಾ ಬಟ್ಟೆ. ಇಷ್ಟಾದಮೇಲೆ ನಮಗೆ ವೇಸ್ಟ್ ಮೆಜರ್ಮೆಂಟು ರೆಡಿ ಬಂದು ಎಂಟು. ಮತ್ತು ಇಲ್ಲಿ ನಾವು ಬ್ಯಾಕ್ ಸೈಡು ಡಾಟ್ ಹಿಡಿತೀವಲ್ಲ, ಅದಕ್ಕೆ ಒಂದು ಇಂಚಿಗೆ ನಾವು ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ಮಾರ್ಕ್ ಮಾಡಿಕೊಂಡು ಇದ್ರ ಪಕ್ಕದಲ್ಲಿ ನಮ್ಗೆ ಒಂದೂವರೆ ಇಂಚು ಎಕ್ಸ್ಟ್ರಾ, ಇದು ನಮಗೆ ಬಟ್ಟೆಗೆ ಸ್ಟಿಚ್ಚಸ್ಗೆ. ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಬಂದು ಡಾಟ್ಗೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡದು, ಅದನ್ನು ಫಸ್ಟ್ ನೀವಿಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಇದು ನಮಗೆ ಎಕ್ಸ್ಟ್ರಾ ಸ್ಟಿಚ್ಚಿಂಗ್ ಮಾರ್ಕ್ಗೆ ಇದು ಫ್ರೆಂಡ್ಸ್. ಈಗ ನೀವು ಬ್ಯಾಕ್ ಸೈಡ್ಗೆ ಯಾವುದನ್ನ ಒಂದು ಸಿಂಪಲ್ಲಾಗಿ ಒಂದು ನೀವು ಡಿಸೈನ್ನ ಕೊಟ್ಕೋಬೋದು. ನಾನು ಈ ಡೈಮಂಡ್ ಡಿಸೈನ್ನ ಕೊಟ್ಕೋತೀನಿ ನೋಡಿ, ಇಷ್ಟ ಆಯಿತು. ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡ್ದು ಇಷ್ಟೇ ಫ್ರೆಂಡ್ಸ್. ಬ್ಯಾಕ್ ಸೈಡ್ದು ಏನೋ ನಿಮಗೆ ಪ್ರಿನ್ಸ್ ಕಟ್ಟಲ್ಲಿ ಏನಿರಲ್ಲ, ಬಟ್ ಏನಂದರೆ ನಾವು ಬ್ಯಾಕ್ ಸೈಡ್ ಉದ್ದ ಎಷ್ಟು ತಗೋತೀವೋ ಫ್ರಂಟ್ ಸೈಡು ಕೂಡ ನಮಗೆ ಅಷ್ಟೇ ಉದ್ದ ಇರಬೇಕು. ಇದನ್ನು ಕಟ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ಇದನ್ನು ಹಾಗೆ ಇಟ್ಕೊಂಡು ನೀವು ಬಟ್ಟೆನಲ್ಲೂ ಕೂಡ ನೀವು ಆರಾಮಾಗಿ ಕಟ್ ಮಾಡ್ಕೋಬೋದು. ನಾವು ಫಸ್ಟು ಪೇಪರಲ್ಲಿ ನಾವು ಕರೆಕ್ಟಾಗಿ ನಾವು ಕಟ್ ಮಾಡಿ ನಾವು ಇಟ್ಕೋಬೇಕು. ನಾವು ಪೇಪರೇ ತಪ್ಪು ತಪ್ಪು ಕಟ್ ಮಾಡಿ ಇಟ್ಕೊಂಡು ನಾವು ಆಮೇಲೆ ಬಟ್ಟೆನಲ್ಲಿ ಇಟ್ಕೊಂಡ್ರೆ ಬಟ್ಟೆನೂ ವೇಸ್ಟು, ಪೇಪರು ವೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಪೇಪರ್ ವೇಸ್ಟ್ ಆದರೂ ಪರವಾಗಿಲ್ಲ, ಬಟ್ಟೆ ವೇಸ್ಟ್ ಆದರೆ ಎಷ್ಟಂತ ನೀವು ಬಟ್ಟೆ ತಗೊಂಡು ಮಾಡೋಕ್ಕಾಗತ್ತೆ. ಸೊ ನೋಡಿ, ಇಷ್ಟಾಗಿದೆ. ಇದನ್ನೇ ಇಟ್ಟು ಫ್ರಂಟ್ ಪಾರ್ಟು ನೀವು ಯಾವ ರೀತಿ ಕಟ್ ಮಾಡೋದಂತ ನಿಮಗೆ ನಾನೀಗ ತೋರಿಸ್ತೀನಿ ನೋಡಿ. ಫ್ರಂಟ್ ಪಾರ್ಟ್ಗೆ ನಾವೇನು ಬ್ಯಾಕ್ ಸೈಡ್ ಕಟ್ ಮಾಡಿರ್ತೀವಲ್ಲ, ಸೊ ಅದನ್ನು ನೋಡಿ, ಅದನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ಎಲ್ಲ ಸಮ ಇರಬೇಕು. ಈ ಕಡೆ ಇಲ್ಲ ನೀವು ಈ ಕಡೆ ಏನಾರ ಕಟ್ ಮಾಡ್ಕೊಳ್ಳಿ, ಯಾವ ಕಡೆ ಏನಾದರೂ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಕಡೆಗೆ ನೀವು ಸೊ ನೋಡಿ, ಫಸ್ಟ್ ನಾವು ಇಲ್ಲಿ ಅರ್ಧ ಇಂಚು ಫುಲ್ ಈ ರೀತಿ ಇಟ್ಕೊಳ್ಳಿ, ಎಂಡೋರ್ಗೂ ಇಟ್ಕೊಳ್ಳಿ. ಎಂಡೋರ್ಗೂ ಇಟ್ಕೊಂಡು ಫಸ್ಟ್ ನಾವು ಅರ್ಧ ಇಂಚು ನೋಡಿ ಇಲ್ಲಿ ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಗ್ಯಾಪ್ ಕಾಣ್ತಾ ಇದೆ ಅರ್ಧ ಇಂಚು. ಇದು ಯಾಕಂದರೆ ನಾವು ಉಕ್ಸ್ ಪಟ್ಟಿ ಹೊಲಿಯೋಕ್ಕೆ ನಾವು ಈ ಕಡೆ ಅರ್ಧ ಇಂಚು ಬಿಟ್ಕೋಬೇಕು. ಮತ್ತು ಇಲ್ಲಿ ನೋಡಿ, ಇದೇನಿದೆಯೋ ಇದು ಹಾಗೆ ಇದೆ ಇರಲಿ, ಇದು ಹಾಗೆ ಇದ್ರ ಮೇಲೆ ನೀವು ಡ್ರಾ ಮಾಡ್ಕೊಳ್ಳಿ. ಡ್ರಾ ಆದರೂ ಮಾಡಿ ಕಟ್ ಮಾಡಾದರೂ ನೀವು ಮಾಡ್ಕೋಬೋದು. ಇದಿಷ್ಟಕ್ಕೆ ಮಾತ್ರ ಮಾಡ್ಕೊಳ್ಳಿ ಸಾಕು. ಏಕೆಂದರೆ ಇದು ಬ್ಯಾಕ್ ನೆಕ್ ಡೀಪ್ ಡೀಪ್ ಇರೋದ್ರಿಂದ ನಮ್ಗೆ ಇಷ್ಟಕ್ಕೆ ಅಳತೆ ಮಾತ್ರ ಮೆಜರ್ಮೆಂಟಿಗೆ ಮಾತ್ರ ಬೇಕು. ಇದನ್ನು ಇದು ಹೇಗಿದೆಯೋ ಹಾಗೆ ಇದನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ, ಇಷ್ಟು ಮಾರ್ಕೊಂಡು ಮಾಡ್ಕೊಂಡಾದ್ಮೇಲೆ ಇದನ್ನು ತೆಗೆದುಬಿಡಿ. ಈಗ ಇಲ್ಲಿ ನಿಮಗೆ ಫ್ರಂಟ್ ನೆಕ್ ಬಂದು ಕತ್ತಿನ ಮುಂಭಾಗದ ಅಳತೆ ನಾನಿಲ್ಲಿ ಏಳು ಇಂಚಿಗೆ ಇಟ್ಟಿದ್ದೀನಿ. ಏಳು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಒಂದು ತಗೊಬಿಡಿ. ರೌಂಡ್ ಶೇಪ್ ತಗೊಂಡಾದ್ಮೇಲೆ ಈಗ ಇದನ್ನೆಲ್ಲ ನೀವು ಜಾಯಿಂಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನೋಡಿ, ಈ ರೀತಿ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇದು ಬ್ಯಾಕ್ ಸೈಡ್ದು, ನಮಗೀಗ ಫ್ರಂಟ್ ಸೈಡ್ ಬೇಕಲ್ಲ. ನೋಡಿ, ಇಲ್ಲಿ ಒಂದು ಇಂಚಿಗೆ ಒಂದು ಇಂಚಿಗೆ ನಾವು ಈ ರೀತಿ ಮಾ ಇದು ಬ್ಲೂ, ಇದು ಬ್ಲೂ ಕಾಣ್ತಾ ಇಲ್ಲ ನೋಡಿ. ಇದು ಬ್ಯಾಕ್ ಸೈಡ್ದು ಭಾಗ, ಇದು ಬ್ಯಾಕ್, ಇದು ಫ್ರಂಟ್. ನೋಡಿ, ಇಲ್ಲಿ ನಾವು ಒಂದು ಇಂಚಿಗೆ ನಾವು ಈ ರೀತಿ ಮಾರ್ಕ್ನ ಮಾಡ್ಕೋಬೇಕು. ಇದು ಅಂಟುತ್ತಾ ಇಲ್ಲ ಫ್ರೆಂಡ್ಸ್ ಅದ್ರ ಮೇಲೆ. ನೋಡಿ, ಇದಿಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈಗ ನಮಗೆ ಮೇಯ್ನಾಗಿ ನೋಡಿ ಈ ಕೆಳಗಡೆ ಭಾಗದಿಂದ ಮೂರುವರೆ ನಾಲ್ಕು ಇಂಚಿಗೆ ನಾವಿಲ್ಲಿ ಒಂದು ಮಾರ್ಕ್ನ ಮಾಡ್ಕೋಬೇಕು. ನಾನಿಲ್ಲಿ ನಾ ತರ್ಟಿ ಏಯ್ಟ್ ಸೈಜ್ ಇರೋದ್ರಿಂದ ನಾನಿಲ್ಲಿ ನಾಲ್ಕು ಇಂಚಿಗೆ ಮಾರ್ಕ್ನ ಮಾಡ್ತೀನಿ. ಮಾರ್ಕ್ ಮಾಡಿಕೊಂಡು ಇದು ಒಂದು ಎರಡೂವರೆ ಇಲ್ಲ ಮೂರು ಇಂಚಿಗೆ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಮೂರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಪಕ್ಕದಲ್ಲಿ ನೋಡಿ ಒಂದೂವರೆ ಇಂಚಿಗೆ ನಾವು ಫಸ್ಟು ಈ ಕಡೆಗೂ ಡಾಟ್ ಹಾಕಿ ಈ ಕಡೆಗೂ ಡಾಟ್ ಹಾಕಿ ನಾವು ಟ್ರಯಾಂಗಲ್ ಶೇಪಲ್ಲಿ ಮಾಡ್ತಾಯಿದ್ವಿ. ಸೊ ಇದರಲ್ಲಿ ಆ ಥರ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಒಂದು ಶೇಪ್ ನೀವು ಹಿಂಗೆ ಹಾಕೋಬಿಡಿ. ಇದು ಇಲ್ಲಿಂದ ನೋಡಿ, ಇದು ಇಲ್ಲಿಂದ ಇಟ್ಕೊಳ್ಳಿ. ನಾವು ಈ ಶೇಪ್ ಬೇಕಂದರೆ ನೋಡಿ ನೀವು ಈ ರೀತಿ ಟ್ರಯಾಂಗಲ್ ಹಾಕ್ಕೊಂಡು ಇದು ಎಲ್ಲಿಗೆ ಬರುತ್ತೋ ಇದನ್ನ ಹೀಗೆ ಮೂರು ಇಂಚಿಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನು ಇದು ಅವಶ್ಯಕತೆ ಇಲ್ಲ ನಮಗೆ, ಇದನ್ನು ನೀವು ತಲೆ ಕೆಡಿಸ್ಕೋಬೇಡಿ. ಸೊ ಇದನ್ನು ನಾವಿಲ್ಲಿ ಕಾಲು ಇಂಚಿಗೆ ವಿ ಶೇಪಾಗಿ ನಾವು ಈ ರೀತಿ ಸ್ಟಿಚ್ ಹಾಕ್ತೀವಲ್ವಾ, ಅದನ್ನು ಈ ರೀತಿ ನೀವು ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡ್ಕೊಂಡಾದ್ಮೇಲೆ ನೋಡಿ ಫ್ರೆಂಡ್ಸ್, ಇದೇನು ನಾವು ಸೆಂಟ್ರಲ್ ಲೈನಾಗೆ ನಾವಿಲ್ಲಿ ಲೈನ್ ಹಾಕಿದ್ದೀವಲ್ಲ ಡಾಟ್ ಪಾಯಿಂಟ್ಗೆ, ಅದಕ್ಕೆ ನೀವು ನೋಡಿ ಈ ರೀತಿಯಿಂದ ಒಂದು ಸುಮ್ಮನೆ ಹಿಂಗೆ ರೌಂಡ್ ಶೇಪಾಗಿ ಕೊಟ್ಬಿಡಿ ಸಾಕು. ಹಿಂಗೆ ರೌಂಡ್ ಶೇಪಾಗೆ ಇದು ಜಾಯಿನ್ ಆಗಬೇಕು. ರೌಂಡ್ ಶೇಪಾಗಿ ಇಷ್ಟು ರೌಂಡ್ ಶೇಪ್ ಆದಮೇಲೆ ಇದು ನೋಡಿ, ಇದು ನಮಗೆ ಸ್ಟ್ರೈಟ್ ಆಗಿದೆಯಲ್ಲ, ಒಂಚೂರು ಕರ್ವಾಗಿ ವಿ ಶೇಪ್ ಥರ ನೋಡಿ ಈ ರೀತಿ ಈ ರೀತಿ ನಮಗೆ ಲೀವ್ ಶೇಪ್ ಏನು ಬರುತ್ತೋ ಅದನ್ನು ನೀವು ಇಲ್ಲಿ ಡ್ರಾ ಮಾಡ್ಕೊಳ್ಳಿ. ನಮಗೆ ಇಲ್ಲಿ ನೋಡಿ ಇದಿಷ್ಟು ನಮಗೆ ಇಲ್ಲಿ ಒಂದೂವರೆ ಇಂಚು ನಮಗೆ ಡಾಟ್ ಪಾಯಿಂಟ್ ಹೋಗುತ್ತೆ, ಓಕೆನಾ. ಡಾಟ್ ಪಾಯಿಂಟ್ ಹೋದಾಗ ನಮ್ಗೆ ಇಲ್ಲಿ ಏನಾಗುತ್ತೆ, ನಮಗೆ ವೇಸ್ಟ್ ಮೆಜರ್ಮೆಂಟು ಕಮ್ಮಿ ಸಿಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಫಸ್ಟ್ ನಾವಿಲ್ಲಿ ಏನು ಮಾರ್ಕ್ ಮಾಡಿದ್ದೀವಲ್ಲ ಅದಕ್ಕೆ ನಾವು ಒಂದು ಇಂಚ್ ಒಂದು ಇಂಚ್ ನಾವು ಎಕ್ಸ್ಟ್ರಾ ನಾವಿಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆ್ಯಡ್ ಮಾಡಿಕೊಂಡು ಇದೇನು ರೆಡಿ ಮಾರ್ಕ್ ಇದೆಯಲ್ಲ ಅದಕ್ಕೆ ನೀವಿಲ್ಲಿ ಜಾಯಿಂಟ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದಿಲ್ಲಿ ಎರಡು ಇಂಚ್ ಒಂದೂವರೆ ಇಂಚು ನಾವು ಎಕ್ಸ್ಟ್ರಾ ಸ್ಟಿಚ್ ಮಾರ್ಜಿನ್ಗೆ ನಾವಿಲ್ಲಿ ಬಿಟ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇದು ನಮಗೆ ಅವಶ್ಯಕತೆ ಇರೋದಿಲ್ಲ. ಅರ್ಥ ಆಯ್ತಾ ಫ್ರೆಂಡ್ಸ್? ಅರ್ಥ ಆಗಿದಾ ಹೇಳಿದ್ದು? ನಾವೇನಿಲ್ಲಿ ಫಸ್ಟ್ ನಾವು ಫಸ್ಟು ಮೂರು ಡಾಟ್ ಹಾಕಿ ನಾವು ಮೆಜರ್ಮೆಂಟ್ ತಗೋತಾ ಇದ್ವಿ. ಇದು ಮೂರು ಬದಲು ನಾವು ಒಂದನ್ನೇ ನಾವು ಡಾಟ್ ಪಾಯಿಂಟ್ ತಗೊಂಡು ನಾವಿಲ್ಲಿ ಒಂದು ಇಂಚು ನಾವು ಎಕ್ಸ್ಟ್ರಾ ತಗೊಂಡು ನಾವಿಲ್ಲಿ ಮಾರ್ಕ್ನ ಬಿಟ್ಕೋಬೇಕಾಗುತ್ತೆ. ಸೊ ಇದು ಇಷ್ಟೇ ಫ್ರೆಂಡ್ಸ್, ಇಲ್ಲಿ ಫ್ರಂಟ್ ಪಾರ್ಟ್ದು ಪ್ರಿನ್ಸ್ ಕಟ್ಟಿಂಗ್ದು. ಈಗ ಇದು ನೋಡಿ ನಿಮಗೆ ನಾನು ಕಟ್ ಮಾಡಿ ತೋರಿಸ್ತೀನಿ. ಇದು ನಾವು ಎಕ್ಸ್ಟ್ರಾ ಬಿಟ್ಟಿರೋದು, ಸೊ ಅದಕ್ಕೋಸ್ಕರ ಬ್ಯಾಕ್ ಸೈಡ್ದಾಗಿದೆ, ಇದು ಫ್ರಂಟ್ ಸೈಡ್ದು ಒಳಗಡೆಯಿಂದ ನಾವು ಕಟ್ ಮಾಡ್ಕೋಬೇಕು. ಸೊ ನೋಡಿ ಇನ್ನೊಂದು, ಸೊ ನಾವು ಬ್ಯಾಕ್ ಸೈಡ್ ನಾವು ಕಟ್ ಮಾಡೋವಾಗನೇ ನಾವಿಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಫ್ರೆಂಡ್ಸ್ ಇಲ್ಲಿ. ಸೊ ನಮಗೆ ಹಾಂ ನಮಗೆ ಇದೇ ಸಾಕಾಗುತ್ತೆ ಒಂದು ಇಂಚು. ಅದು ಅಷ್ಟಕ್ಕೆ ನೀವು ಮಾರ್ಕ್ ಮಾಡಿಕೊಂಡು ನೀವು ಇದನ್ನು ನೀವು ಕಟ್ ಮಾಡ್ಕೊಳ್ಳಿ. ಇದಿಷ್ಟು ಮಾಡಿದಾಗ ನಮಗಿಲ್ಲಿ ಒಂದು ಇಂಚಿಗೆ ಮಾತ್ರ ನಮಗೆ ಇಲ್ಲಿ ಎಕ್ಸ್ಟ್ರಾ ಅನ್ನೋದು ಬೇಕಾಗುತ್ತೆ ಬಟ್ಟೆ ಸ್ಟಿಚಿಂಗಿಗೆ. ಓಕೆನಾ? ಸಾರಿ, ಇದೆರಡು ನಮಗೆ ಅದು ಕನ್ಫ್ಯೂಸ್ ಆಗೋಗಿತ್ತು. ಇದೇನಿದೆ ಇದನ್ನು ಕಟ್ ಮಾಡಿಬಿಡಿ. ನೋಡಿ ಫ್ರೆಂಡ್, ಈಗ ಇದಿಷ್ಟಾದಮೇಲೆ ನಾವು ಪ್ರಿನ್ಸ್ ಕಟ್ ನೋಡಿ, ಈಗ ನಾವು ಈ ಶೇಪ್ನ ನಾವು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಇದೇನು ನಾವು ಸೆಂಟ್ರದ್ದು ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ನಾವು ಸೆಂಟ್ರ್ ಡಾಟ್ ಪಾಯಿಂಟ್ ಮಾಡಿರೋದು, ಅದನ್ನು ಈ ರೀತಿಯಾಗಿ ಅದು ಯಾವ ಶೇಪ್ ಇದೆಯೋ ರೌಂಡ್ ಶೇಪಲ್ಲಿ ನೀವು ರೌಂಡ್ ಶೇಪಾಗೆ ನೀವು ಕಟ್ ಮಾಡ್ಕೋಬೇಕು. ರೌಂಡ್ ಶೇಪಾಗೆ ಕಟ್ ಮಾಡಿ ಅದು ಸೆಂಟ್ರದ್ದು ನಾವು ಲೈನ್ ಹಾಕಿದ್ದೀವಲ್ಲ ಅದಕ್ಕೆ ಮಾಡಿ. ಮತ್ತು ಈ ಕಡೆ ಎರಡನ್ನು ಸಮ ಇಟ್ಕೊಳ್ಳಿ. ನೀವು ಕಾಲಿಂಚಿಗೆ ನಾವು ಹಾಗೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ನಾವು ಹೊಲ್ಕೋತೀವಿ ಅನ್ನೋರು ನೀವು ಹೊಲ್ಕೋಬೋದು. ನೋಡಿ ಇದೇನು ಇಲ್ಲಿ ನಾವು ಕಾಲಿಂಚಿಗೆ ಮಾರ್ಕ್ ಮಾಡಿದ್ವಲ್ಲ ಇಲ್ಲಿ ಮತ್ತು ಇಲ್ಲಿ, ಇದು ನಾವು ಹೊಲಿಯೋವಾಗ ನೋಡಿ ಇದಿಷ್ಟು ಕಾಲಿಂಚಿಗೆ ನಮಗೆ ಅದ್ರ ಮೇಲೇ ನಮಗೆ ಸ್ಟಿಚ್ ಬರಬೇಕು. ಆಮೇಲೆ ಅದು ಅಷ್ಟೊಂದು ಐತೆ ನಾವು ಬಿಟ್ಬಿಟ್ಟು ಹೊಲ್ದೆ ಇದು ನಮಗೆ ಪ್ರಿನ್ಸ್ ಕಟ್ ಬರಲ್ಲ. ಇಷ್ಟಾದಮೇಲೆ ನೋಡಿ ಇದನ್ನು ಇದೇನಿದೆಯೋ ಅದೇ ಶೇಪಾಗಿ ನೀವು ಸ್ವಲ್ಪ ಲೀಫ್ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇದು ರೌಂಡ್ ಶೇಪ್ ಆಗಿ ಹಾಗೆ ಇರಬೇಕು. ರೌಂಡ್ ಶೇಪ್ ಮೀರಿ ನಾವು ಯಾವ ಶೇಪು ಕೂಡ ನಾವು ತೆಗಿಬಾರ್ದು. ಒಂಚೂರು ಹಿಂಗೆ ಕರ್ವಾಗಿ ನೋಡಿ ಫ್ರೆಂಡ್ಸ್, ಇಷ್ಟೇ ನಮಗೆ ಫ್ರಿಂಜ್ ಕಟ್ ಫ್ರಿಂಜ್ ಕಟ್. ನಾವು ಇದನ್ನು ಸ್ಟಿಚ್ ಮಾಡೋವಾಗ ನೋಡಿ ಎಳೆಯೋಕ್ಕೆಲ್ಲ, ಯಾಕಂದರೆ ಇದು ಸ್ವಲ್ಪ ಕರ್ವಾಗಿರುತ್ತೆ, ನಾವು ಕ್ರಾಸಲ್ಲಿ ಕಟ್ ಮಾಡಿರೋದ್ರಿಂದ ಕರ್ವಾಗಿರುತ್ತೆ. ಇದು ಎಳೆದ್ರೆ ಹಿಂಗೆ ಸ್ಪ್ರೆಡ್ ಆಗುತ್ತೆ. ಈ ಪೇಪರು ಸ್ಪ್ರೆಡ್ ಆಗಲ್ಲ, ಬಟನ್ ಸ್ಪ್ರೆಡ್ ಆಗುತ್ತೆ. ಇದನ್ನ ಎಳೆಯುವಾಗ ನಾವು ಎಳೆದು ಎಲ್ಲ ನಾವು ಸ್ಟಿಚ್ ಮಾಡಬಾರ್ದು, ಹೇಳ್ತಾ ಇದ್ದೀನಿ. ನಾವು ಎಳೆದು ನಾವು ಸ್ಟಿಚ್ ಮಾಡಿದ್ರೆ ಅದು ಪ್ರಿನ್ಸ್ ಕಟ್ ಬ್ಲೌಸು ಕೆಟ್ಟೋಗುತ್ತೆ ಫ್ರೆಂಡ್ಸ್. ನಾವು ಏನಿದೆಯೋ ಅದು ಜಸ್ಟ್ ಹಾಗೆ ನೀವು ಮಾಡಿದ್ರೆ ಸಾಕು, ಅದು ಕರೆಕ್ಟಾಗಿ ನಮಗೆ ನೀವು ಅಳತೆ ಇಟ್ಕೊಂಡು ನೀವು ಕರೆಕ್ಟಾಗಿ ಕಟ್ ಮಾಡಿದ್ರೆ ಅದು ನಮಗೆ ಕರೆಕ್ಟಾಗಿ ಅಳತೆ ಬರುತ್ತೆ ಫ್ರೆಂಡ್ಸಲ್ಲಿ. ನೋಡಿ, ಈ ರೀತಿ ಹೊಲ್ಕೊಂಡು ಇದಿಷ್ಟು ನಮಗೆ ಜಾಯಿಂಟ್ ಮಾಡಿ ಇದೇನು ಕರ್ವ್ ಶೇಪ್ ಇರುತ್ತೆ ನೋಡಿ, ಈ ರೀತಿಯಾಗಿ ನಾವು ಕಟ್ ಮಾಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನಾವು ಹೊಲ್ಕೊಂಡು ನೋಡಿ ಇದನ್ನು ಇಲ್ಲಿ ನಮಗೆ ಜಾಯಿಂಟ್ ಮಾಡಿದ್ರೆ ನಮಗೆ ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ತೋರಿಸ್ತೀನಿ ನೋಡಿ, ಇದು ಈ ರೀತಿ ಇರುತ್ತೆ. ನೀವು ಫ್ರಂಟ್ ಆದರೂ ನೀವು ಉಕ್ಸ್ ಪಟ್ಟಿ ಇಟ್ಕೋಬೋದು, ಬ್ಯಾಕ್ ಸೈಡ್ ಆದರೂ ನೀವು ಉಕ್ಸ್ ಪಟ್ಟಿ ಇಟ್ಕೋಬೋದು, ಅದು ನಿಮ್ಮ ಆಪ್ಷನಲ್. ನೋಡಿ ಈ ರೀತಿಯಾಗಿ ಇರುತ್ತೆ. ಈ ರೀತಿಯಾಗಿ ನಾವು ನಿಮಗೆ ಇಲ್ಲಿ ಫ್ರಿನ್ಸ್ ಕಟ್ದು ಶೇಪ್ ಅನ್ನೋದು ಬಸ್ಟ್ ಪಾಯಿಂಟ್ ಹತ್ರ ನಮಗೆ ಶೇಪ್ ಅನ್ನೋದು ಆರಾಮಾಗಿ ಸಿಗುತ್ತೆ ಫ್ರೆಂಡ್ಸ್. ಇದಕ್ಕೆ ನಮಗೆ ಕ್ರಾಸ್ ಪಟ್ಟಿ ಬೇಕಂದರೆ ಅದು ಹೇಳ್ದಲ್ಲ ಸ್ಟಾರ್ಟಿಂಗಲ್ಲಿ, ನಿಮ್ಮದು ಕಂಫರ್ಟ್ ಹೆಂಗಿರುತ್ತೋ, ನಿಮಗೆ ಬೇಕೇ ಬೇಕಂದರೆ ನೀವು ಆರಾಮಾಗಿ ನೀವು ಕ್ರಾಸ್ ಪಟ್ಟಿ ಹೊಲ್ಕೋಬೋದು. ಬಟ್ ಅದಕ್ಕೆ ನೀವು ಹೊಲ್ಕೋಬೇಕಂದ್ರೆ ನಿಮ್ಮದು ಲೆಂತ್ ಇದು ಸ್ವಲ್ಪ ನೀವು ಕಮ್ಮಿ ಮಾಡ್ಕೋಬೇಕಾಗತ್ತೆ. ನಮಗೆ ಬೇಡ ಫ್ರಿನ್ಸ್ ಕಟ್ ಕ್ರಾಸ್ ಪಟ್ಟಿ ಬೇಡ ಅಂದರೆ ನಾವು ಒಂದು ಇಂಚು ಪಟ್ಟಿನ ಚಾಟ್ ಮಾಡಿ ಅಟ್ಯಾಚ್ ಮಾಡಿ ನಾವು ಫೋಲ್ಡ್ ಮಾಡಿ ಹೊಲ್ಕೊಂಡ್ರೆ ಫ್ರಿನ್ಸ್ ಕಟ್ ಅನ್ನೋದು ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಸೊ ಇನ್ನೂ ಏನಾರ ಡೌಟ್ ಇತ್ತು ಅಂದರೆ ನೀವು ಮರೀದೆ ಕಮೆಂಟ್ ಮಾಡಿ, ಇನ್ನು ನಿಮಗೆ ಕ್ಲಿಯರಾಗಿ ನಾನು ನಿಮಗೆ ನಾನು ತೋರಿಸ್ಕೊಡ್ತೀನಿ. ನಾಳೆ ನಿಮಗೆ ಇದು ಪ್ರಿನ್ಸ್ ಕಟ್ದು ಬಟ್ಟೆ ವಿಡಿಯೋದಲ್ಲಿ ಬಟ್ಟೆ ಕಟ್ ಮಾಡಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಓಕೆನಾ friends, take care, bye bye. ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Love you, thank you so much.